ಬೇಸಿಕ್ಕಾಗಿ is an artistic mind ಇದ್ದಿದ್ದರಿಂದ ಅವನು painting he was had a that tendency ಇತ್ತು ಅಂತ ಕಾಣುತ್ತೆ ಅವನಿಗೆ.
ನಮಗೆ ಇಡೀ ಕತೆ ಹೇಳ್ತಿದ್ದವರು ಕ್ಯಾಮ್ರಾಮನ್ನೇ. ಕ್ಯಾಮ್ರಾಮನ್ನೇ ಫೈನಲ್ ಇದು ನಮಗೆ. ಅವನು ಎಸ್ ಅಂತ ಹೇಳಿದ್ರೆ ಫೈನಲ್ ವರ್ಡ್ ಅವಂದೇ.
ಫೈನಲ್ ವರ್ಡ್ ಅವ್ರದ್ದೇನೆ, ಫೈನಲ್ ವರ್ಡ್.
ಇನ್ಯಾರು ಏನೂ ಹೇಳಿದ್ರೆ ಕೇಳ್ತಿರಲಿಲ್ಲ ನಾವು.
ಈ ಆ್ಯಕ್ಷನ್ ಓರಿಯೆಂಟೆಡ್ ತೊಗೊಂಡು ಕೈಯಲ್ಲಿ ಹ್ಯಾಂಡಲ್ ಮಾಡೋಕ್ಕೆ ಶುರು ಮಾಡಿದ್ರಲ್ಲ, ಆವಾಗ ಬಂತು ಇದು.
ಜಮ್ಮು ಕಾಶ್ಮೀರ್ಗೆ ಯಾವುದೋ ಟೆಲಿವಿಷನ್ ಇದಕ್ಕೆ ಹೋದರೆ ಆ ಜಮ್ಮು ಕಾಶ್ಮೀರಿನ ಆಫೀಸಲ್ಲಿ ಒಬ್ಬರು SJP cameraman ಇದ್ದ.
ಎಸ್,
ನಮಸ್ಕಾರ, ನಾನು ನಿಮ್ಮ ನಾಗಾಭರಣ. ನಾಗಾಭರಣ ಆವರಣಕ್ಕೆ ಸ್ವಾಗತ. ನಾನೀಗ ಮಾತಾಡಲಿಕ್ಕೆ ಹೊರಟಿರೋದು ಜನುಮದ ಜೋಡಿಯ ಕ್ಯಾಮ್ರಾಮನ್ BC Gowrishankar ಬಗ್ಗೆ. ಕಾರಣ, ನನ್ನ ಹಲವು ಚಿತ್ರಗಳಿಗೆ ಆತ ಕ್ಯಾಮ್ರಾಮನ್, ಆದರೆ ಎಕ್ಸ್ಕ್ಲೂಸಿವ್ಲಿ ಜನ್ಮ ಜೋಡಿಯಲ್ಲಿ ಆತ ಮಾಡಿದ ಕೆಲಸದ ಬಗ್ಗೆ ಆತನ ಆತ್ಮೀಯ ಸ್ನೇಹಿತ, ತನ್ನದೇ ಆದಂಥ ವರ್ಚಸ್ಸುಳ್ಳಂತಹ ಒಬ್ಬ ಕ್ಯಾಮ್ರಾಮನ್, ಕನ್ನಡ ಚಲನಚಿತ್ರರಂಗಕ್ಕೆ ತನ್ನದೇ ಆದಂಥ ವಿಶಿಷ್ಟ ಕೊಡುಗೆಗಳನ್ನಿತ್ತಂತಹ ಕ್ಯಾಮ್ರಾಮನ್ ಗೌರಿಶಂಕರ್ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದಾರೆ ಬಸವರಾಜ್, BS Basavaraj. ನಾನು ಅವರನ್ನು ನಿಮಗೆ ಪರಿಚಯ ಮಾಡೋದಕ್ಕೆ ಮುಂಚೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾರಣ ಏನು ಅಂದರೆ, ಶಿಕ್ಷಣದಲ್ಲಿ ಸಿನಿಮಾ, ಸಿನಿಮಾದಲ್ಲಿ ಶಿಕ್ಷಣ ಅನ್ನುವ ನನ್ನ ಘೋಷವಾಕ್ಯಕ್ಕೆ ಇದು ಬಹಳ ಪೂರಕವಾದದ್ದು. ಯಾಕೆ ಅಂತಂದರೆ SJ polytechnic ಆ ರೀತಿಯ ಒಂದು ಶಿಕ್ಷಣವನ್ನು ನಮ್ಮ ಸೀನಿಯರ್ ಸಿನಿಮಾಟೋಗ್ರಫರ್ಗಳಿಗೆ ಕೊಟ್ಟಿತ್ತು. ಅದರ ಮುಖಾಂತರ ಕನ್ನಡದ ಹೆಸರು ಇಡೀ ಪ್ರಪಂಚದಲ್ಲಿ ಮೊಳಗಿತು. ಆ ಸಾಲಿನಲ್ಲಿ ನಿಲ್ಲುವ ಬಸವರಾಜ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರನ್ನು ಸ್ವಾಗತಿಸ್ತೇನೆ. ನಮಸ್ಕಾರ ಬಸವರಾಜ್.
ನಮಸ್ಕಾರ ಸರ್.
ನಾನು ಭಾಳ ಆತ್ಮೀಯವಾಗಿ ನಿನ್ನ ಬಸ್ಯಾ ಅಂತ ಕರಿತೀನಿ ಆಗಾಗ.
ಅದು ಎಲ್ರಿಗೂ ಗೊತ್ತಿರೋ ವಿಷಯ ಅದು. ಬಟ್
ಭಾಳ ಖುಷಿ ಆಗೋದೇನಪ್ಪ ಅಂತಂದರೆ, ವಯಸ್ಸಾಗಿದೆ ಆದರೂ ನಮಗೆ ನಮ್ಮ ಹಿಂದಿನ ನೆನಪುಗಳನ್ನು ಕೆದಕೋದಕ್ಕೆ ಒಳ್ಳೆ ಜಾಗ ಸಿಕ್ಕಿದೆ. 30 ವರ್ಷಗಳ ಹಿಂದೆ, 31 ವರ್ಷಗಳ ಹಿಂದೆ ಜನ್ಮದ ಜೋಡಿಯನ್ನು ನಾವು ಸಿನಿಮಾ ಮಾಡೋಕ್ಕೆ ಹೊರಟಾಗ ಅಲ್ಲಿ ಸಾಕಷ್ಟು ಸಲ ನಿನ್ನ ಭೇಟಿಯಾಯಿತು. ಕಾರಣ ಯಾಕೆಂದರೆ, ಗೌರಿಗೆ ಕ್ಲ್ಯಾಶ್ ಯಾವಾಗಲೂ ಅವರು ಇದ್ದಾಗ ನಾನು ಮತ್ತು ಅವರು ಇಬ್ಬರೂ ರಿಕ್ವೆಸ್ಟ್ ಮಾಡ್ತಾಯಿದ್ದು ಬಸವರಾಜನ್ ಕಳಿಸ್ಕೊಡ್ಬೇಕು ಅಂತ. ಹಾಗಾಗಿ ಅಲ್ಲಿ 2-3 ಕ್ಲ್ಯಾಶಲ್ಲಿ ನೀನು ಕ್ಯಾಮ್ರಾ ವರ್ಕಿಗೆ ಬಂದಿದ್ದೆ.
ಅದಿರಲಿ, ನಿನ್ನ ಸಿನಿಮಾ ಪಯಣ ಏನಿದೆ, ಯಾಕೆ ಈ ಸಿನಿಮಾ ಪಯಣ ನಿನಗೆ ಇಷ್ಟ ಆಯಿತು ಮತ್ತು ಯಾಕೆ ಬಂದೆ, ಏನು ಸಾಧಿಸೋದಕ್ಕೂ ಅಂತ ಹೊರಟೆ?
ಮೊದಲಿಂದನೂ ನನಗೆ ಒಂದು ಥರವಾದ ನಾಟಕ ಒಂದು ಅಭಿರುಚಿ ಇತ್ತು. ಯಾಕೆಂದರೆ ತಿಪಟೂರಿನಲ್ಲಿ ನಾಟಕ ಬಂದರೆ ವರ್ಷಗಟ್ಟಲೆ ಇರೋದು. ಗುಬ್ಬಿ ಕಂಪ್ನಿಯವರಾಗ್ಬೋದು, ಸುಬ್ಬಯ್ಯನಾಯ್ಡು ಕಂಪ್ನಿ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಕಂಪ್ನಿ ಬಂದರೂ 6 ತಿಂಗಳಿಗಿನ್ನ ಹೆಚ್ಚಿಗೆ ಇರ್ತಾಯಿತ್ತು. ಇದರಿಂದ ಏನಾಗೋದು, ನಾನು ಸಾಹುಕಾರ, ಅಂಬರೀಷ, ಭಕ್ತ ಅಂಬರೀಷ, ಈ ಥರ ನಾಟಕಗಳನ್ನ ಬಹಳ ಸಾರಿ ನೋಡ್ತಾಯಿದ್ವಿ. ಒಂದೇ ನಾಟಕನ ಒಂದು 8 ಸಾರಿ ಎಲ್ಲಿವರೆಗೆ ನೋಡ್ತಾ ಇದ್ವಪ್ಪ ಅಂತ ಹೇಳಿದ್ರೆ ಇಂಟರ್ವೆಲ್ವರೆಗೂ 11 ಗಂಟೆವರೆಗೆ ನೋಡ್ಬಿಟ್ಟು ಓಟ ಓಡೋದು ಮನೆಗೆ. ಯಾಕೆಂದರೆ ಮನೇಲಿ ಗೊತ್ತಾಗತ್ತಲ್ಲ, ಬೈಯೋರು, ಏನು ಯಾಕೆ ಓದೋದು ಬಿಟ್ಟಿದ್ದಂತೆ ಅನ್ನೋದು ಅನ್ನೋರು. ಅದರಿಂದ ನಾಟಕದ ಹುಚ್ಚು ನಮಗೊಂದಿತ್ತು. ಅದೇ ಟೈಮಲ್ಲಿ ಏನಾಗಿತ್ತು ಅಂದರೆ ವಿನೋದ ಟಾಕೀಸ್ ಪಕ್ಕದಲ್ಲೇ ಇರೋದು. ಅದಕ್ಕೆ ಕರ್ಬಸೈನವರು, ಗುಬ್ಬಿ ವೀರಣ್ಣವ್ರು ಪಾರ್ಟ್ನರ್ ಆಗಿದ್ದು, ಅವರು ಒಂದು ಸಿನಿಮಾ ಮಾಡೋರು. ಜೊತೆಗೆ ಅವಾಗವಾಗ ಒಂದು ಇದು ಟೆಂಟ್ ಸಿನಿಮಾಗಳಿಗೂ ಬರೋದು ತಿಪ್ಟೂರಿಗೆ ಬಂದು ಕೋಡಿ ಸರ್ಕಲಲ್ಲಿ ಹಾಕ್ಕೊಂಡವರು, ಅಲ್ಲಿಗೂ ಹೋಗ್ತಾಯಿದ್ವಿ. ಅವಾಗ ಏನಂದರೆ ರೇಟ್ ಎಷ್ಟಪ್ಪ ಆಯಿತು ಅಂದರೆ 4 ಆಣೆ ಕೊಟ್ಬಿಟ್ರೆ ಎರಡೆರಡು ಸಿನಿಮಾ ನೋಡ್ಬೋದಾಗಿತ್ತು ನಾವುಗಳು.
ಹ್ಞೂ ಒಬ್ಬ
ಅಷ್ಟೊಂದು ಸಲೀಸಾಗಿತ್ತು. ಜೊತೆಗೆ ಒಂದು ಇನ್ನು 2 ಆಣೆ ಕೊಟ್ಬಿಟ್ಟು ಕಡಲೆಕಾಯಿ ತೊಗೊಂಡು ಹೋಗಿ ಕೂತ್ಬಿಟ್ರಂತೂ ಬಿಡಿ, ಅದು ನಮ್ಮ ಸಾಮ್ರಾಜ್ಯನೇ ಬೇರೆ ಥರ ಇರೋದು. ಅದು ನೋಡ್ಕೊಂಡು ತಿನ್ಕೊಂಡು ಪಕ್ಕದವನು ಬೇರೆ ತೊಗೊಂಡು ತಿನ್ಕೊಂಡು ಅವ್ರು ಬೀಡಿ ಸೇದ್ಕೊಂಡು ಅವ್ರು ಬೀಡಿ ಸೇದೋರು, ನಮ್ಮ ಪಾಡಿಗೆ ನಾವು ಸಿನಿಮಾ ನೋಡ್ಕೊಂಡು ಬರ್ತಾಯಿದ್ವಿ. ಈ ಥರದಾದ ಒಂದು ಇದರಿಂದ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ನಮಗೆ ಅದಕ್ಕೆ ಪೂರಕವಾಗಿ ಅಂದರೆ ನಮ್ಮ ತಾತ ಅವ್ರಿಗೂ ಒಂದು ನಾಟಕದ ಒಂದು ಹುಚ್ಚಿತ್ತು ಅಂತ ಒಂದು ಕೇಳಿದ್ದೆ ನಾನು. ನಮ್ಮ ತಾತವ್ರು ನಮ್ಮ ನೋಡಿರಲಿಲ್ಲ, ಬಟ್ ಅವ್ರಿಗೆ ಇದ್ದಿದ್ದರಿಂದ ಇದೆಲ್ಲ ನಮ್ಮ ಮನೆಯಲ್ಲಿ. ಬಟ್ ನಾವು ಅಣ್ಣ ತಮ್ಮದಿರಲ್ಲಿ ಎಲ್ಲರೂ ಬಿಸ್ನೆಸ್ಸಲ್ಲಿದ್ದಾರೆ, ನಾನೊಬ್ಬನೇ ಸಿನಿಮಾಕ್ಕೆ ಅಂತ ಬಂದಿದ್ದು. ಆವಾಗ ಬಂದು ಇದು ಮಾಡಿದೆ. ನಾನು ಓದ್ಬೇಕಾದ್ರೆ ಏನಾಯ್ತು, SLC ಎಲ್ಲ ಆಯಿತು. SLC ಆದಮೇಲೆ ನಮ್ಮನ್ನು ಇದು ಶಿವಮೊಗ್ಗ ಕಳಿಸಿದ್ರು. ಅಲ್ಲಿ BSc ಮಾಡೋದು ಬೇಕು, PUC ಮಾಡಿದ್ವಿ. ಆಮೇಲೆ BSc ಮಾಡಿ, BSc ಮಾಡಿಬಿಟ್ರೆ ಎಲ್ಲಿ ಕೆಲಸಕ್ಕೆ ಸೇರಿಸ್ಬಿಡ್ತಾರೆ ಅನ್ನೋದ್ರಲ್ಲಿ ನಾನು ಅದನ್ನು ಕೋರ್ಸ್ ಕಂಪ್ಲೀಟ್ ಮಾಡೋದನ್ನು ಎಕ್ಸಾಮ್ ತೊಗೊಳ್ಳಿಲ್ಲ, ಬಿಟ್ಟು ಬಂದುಬಿಟ್ಟೆ.
ಅರ್ಧಕ್ಕೆ ನಿಲ್ಲಿಸಿ.
ಮನೆಗೆ ಬಂದು ಕೇಳಿ, ಇಲ್ಲ ಇಲ್ಲ ಅದೇನು ಉಪಯೋಗ ಇಲ್ಲ, ನಾನು ಬೇರೆ ಏನಾದ್ರು ಬಿಸ್ನೆಸ್ ಮಾಡ್ತೀನಿ, ಯಾಕೆ ನಮ್ಮ ಮನೆಯಲ್ಲಿ ಬಿಸ್ನೆಸ್ ಫ್ಯಾಮಿಲಿ ಆಗಿದ್ದರಿಂದ ಬಿಸ್ನೆಸ್ ಮಾಡ್ತೀನಿ ಅಂತ ಒಂದು ಸುಳ್ಳು ಹೇಳ್ತಾ ಇದ್ದೆ. ಸರ್ ಅದನ್ನು ನೋಡಿದ್ರೆ ಏನು ಬಿಸ್ನೆಸ್ ಮಾಡ್ತೀಯ ಏನಂತಂದ್ರೆ, ಅಷ್ಟೊತ್ತಿಗೆ ನಮ್ಮ ಮಾವದಿರುಗಳೆಲ್ಲ ಅವರೆಲ್ಲ ಇಂಜಿನಿಯರ್ಸು, ಡಾಕ್ಟರ್ಸ್ಗಳು. ಸೊ ಯಾಕೆ ಮೆಡಿಕಲ್ ಶಾಪ್ ಇಡಬಾರ್ದು ಅಂತ ಒಂದು ಇದು ಬಂತು. ಆವಾಗ ಕಲ್ಯಾಣ್ ಫಾರ್ಮಸಿಗೆ ಕೆಲಸಕ್ಕೆ ಸೇರಿಸಿದ್ರು ನನ್ನ ಕರ್ಕೊಂಡೋಗಿ.
ಹ್ಞೂ
ಅಲ್ಲಿ ಸಿನಿಮಾ ಅಲ್ಲಿ ಏನಾಗೋದು ಅಂದರೆ ಎದುರುಗಡೆ ಅಪ್ಸರಾ ಥಿಯೇಟ್ರ್ ಇತ್ತಲ್ಲ, ಅಪ್ಸರಾ ಆ್ಯಂಡ್ ಇದು ಪ್ಯಾರಾಮೌಂಟ್ ಇತ್ತು.
ಹಾಂ ಹ್ಞೂ
ಅಲ್ಲೇನು ಮಾಡೋದಂದರೆ ನಾ 2 ಆಣೆ ಕೊಟ್ಟರೆ ಅಲ್ಲಿ ಬೆಳಿಗ್ಗೆ ಮಾರ್ನಿಂಗ್ ಶೋ ಹೋಗ್ಬಿಡ್ಬೋದು. ಅವಾಗ ಏನು ಮಾಡ್ತೀವಿ, 8 ಗಂಟೆಗೆ ಹೋಗಿ ಅಂಗಡಿನಲ್ಲಿ ಕೂತ್ಕೊಂಡು 10 ಗಂಟೆವರೆಗೂ ಕೆಲಸ ಮಾಡೋದು. 10 ಗಂಟೆ ಮೇಲೆ ಅಲ್ಲಿ ಹೋಗಿ ಸಿನಿಮಾ ನೋಡಿಕೊಂಡು 1 ಗಂಟೆ ಬಂದು 1 ಗಂಟೆಯಿಂದ 7 ಗಂಟೆವರೆಗೂ ನಾವು ಕೆಲಸ ಮಾಡೋದು. ಅಂದರೆ ಅವ್ರಿಗೆ 8 ಅವರ್ಸ್ ಕೆಲಸ ಆಗಬೇಕು. ಅವಾಗ ಏನಂದರೆ ಊಟಕ್ಕೆ ಅಥವಾ ತಿಂಡಿಗೆ 1 ರೂಪಾಯಿ ಕೊಟ್ಬಿಟ್ರೆ ನಮ್ಗೆ ಸಾಕಾಗಿರೋದು ಆಸೆ, ನಮಗೇನು ಬೇಡ ಬಾದ್ರೆ. ಆ ಥರ ಆಗಿ ಒಂದು ಸಿನಿಮಾದ ಒಂದು ಇನ್ಫ್ಲೂಯೆನ್ಸ್ ನನಗೆ ಬಂತು. ಆ ಟೈಮಲ್ಲಿ ಏನಾಯಿತು, ನಮ್ಮ ಸಿಸ್ಟರ್ ಇದ್ದ, ಕಸಿನ್ ಸಿಸ್ಟರ್ ಇದ್ದರು, ಯಾಕೆ ನಿಂಗೆ ಇಷ್ಟೊಂದು ಇದನ್ನು ಯಾಕೆ ನೀನು ಬೇರೆ ಏನಾದ್ರು ಓದಬಾರ್ದು, ನೀನು ಯಾಕೆ ಈ ಕೆಲಸ ಮಾಡ್ತೀಯ ಅಂತಂದು. ಆವಾಗ ಏನು ಮಾಡಿದ್ರೆ, ಓಕೆ ನೀನು ಸಿನಿಮಾಟೋಗ್ರಫಿ ಯಾಕೆ ಮಾಡಬಾರ್ದು, ಫೋಟೋಗ್ರಫಿ ಅಂತ. ಅಷ್ಟೊತ್ತಿಂದ ಮಾವರು ಲಂಡನ್ನಿಂದ ಬರ್ಬೇಕಾದ್ರೆ ಒಂದೆರಡು ಕ್ಯಾಮ್ರಾ ತಂದಿದ್ದರು. ಅದನ್ನು ಕೊಟ್ಬಿಟ್ಟು ತೆಗಿಯೋ ಅನ್ನೋರು, ನಾವು ತೆಗಿತಾ ಇದ್ವಿ. ಅದು ಏನೋ ಬರೋದು ಏನೋ ಗೊತ್ತಿಲ್ಲ, ಅದು ನಮಗೆ ಗೊತ್ತಿಲ್ಲ. ಏನು ಅವಾಗ ಏನು 2 ರೂಪಾಯಿ ಕೊಟ್ಟರೆ ಒಂದು ರೋಲ್ ಫಿಲಮ್ ಕೊಡೋರು, ಅಥವಾ 35 ಆದರೆ ಒಂದು 5 ಅಡಿ ಕೊಡೋರು. ಸೊ ಎಷ್ಟು ಬೇಕಾದ್ರೂ ತೆಗಿತಾ ಇದ್ವಿ, ಡೆವಲಪ್ ಮಾಡ್ತಿದ್ವಿ, ಚೆನ್ನಾಗಿದೆ ಪ್ರಿಂಟ್ ಹಾಕಿಸ್ತಿದ್ವಿ, ಇಲ್ಲಿ ಇಲ್ಲ ಅನ್ಸು. ಈ ಥರ ಆಗಿ ನನಗೊಂದು ಇದು ಬಂತು. ಅವಾಗ ಏನಾಯಿತು ಅಂದರೆ, ನಮ್ಮ ಸಿಸ್ಟರ್ ಏನು ಮಾಡಿದ್ರು, ಕಸಿನ್ ಸಿಸ್ಟರು, SJ polytechnic ಯಾಕೆ ಸೇರ್ಕೋಬಾರ್ದು ಅಂತ ಹೇಳಿದ್ರು. ಆವಾಗ ಅದು 1943ರಲ್ಲಿ ಶುರುವಾಗಿದ್ದು ಇನ್ಸ್ಟಿಟ್ಯೂಟು. ಆವಾಗ ಅಲ್ಲಿ VK ಮೂರ್ತಿಯವರು, ಪುಟ್ಟು, ಆದಿನಾರಾಯಣ ಶೆಟ್ಟರು, ಆಮೇಲೆ ಈ ಥರ ಒಂದು 10 ಜನ ಕ್ಯಾಮ್ರಾಮನ್ಸು ಅಲ್ಲಿ ಟ್ರೈನಾಗಿ ಹೋದರು. ಹೋದರಲ್ಲಿ VK ಮೂರ್ತಿಯವರು one of the outstanding cameraman.
Absolutely, ಇಡೀ ಬಾಂಬೆನಲ್ಲಿ ಅವರಷ್ಟು ದೊಡ್ಡ ಇದು ಫಾಲ್ಕೆ ಅವಾರ್ಡ್ ಬೇರೆ ಈಗ ಅವರಿಗೆ
ಆಯಿತು, ಎಸ್ ಬಂತು. ಅವರು first cameraman to handle the CinemaScope in India. ಇಂಡಿಯಾದಲ್ಲಿ ಫಸ್ಟ್ ಸಿನಿಮಾಸ್ಕೋಪ್ ಹ್ಯಾಂಡಲ್ ಮಾಡಿದಂಥ
ಸೊ ಅವರು ಓದಿದಂಥ SJ ಪಾಲಿಟೆಕ್ನಿಕ್ನಲ್ಲಿ ನೀನು ಹೋಗಿ ಜಾಯಿನ್ ಆದೆ,
ಮೇಲೆ ನಾನು ಎಸ್ ನಾನು ಮಾಡಿದೆ. ಅದು ನನಗೆ ಮುಂಚೆ ಇವರು ಗೋವಿಂದ ನಿಲಾನಿಯವರು ಅಲ್ಲಿಂದ ಪಾಸಾಗಿ ಹೋಗಿದ್ದರು. ನಾವು ಹೋಗೋಷ್ಟೊತ್ತಿಗೆ ಅವರು ಈ ವಾಸ್ ಇನ್ ಬಾಂಬೆಗೆ ಹೋಗಿ VK ಮೂರ್ತಿ ಹತ್ರ ಸೇರಿ. ಅಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಲಕ್ಷ್ಮೀನಾರಾಯಣ ಅಂತ ಒಬ್ಬರು ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಇದ್ದರು. ಅವರು VK ಮೂರ್ತಿ ಅವ್ರ ಕ್ಲಾಸ್ಮೇಟ್ಸು. ಗೋವಿಂದ್ಗೆ ಗೊತ್ತಾಗುತ್ತೆ ಯಾರು ಇವರು ಲಕ್ಷ್ಮೀನಾರಾಯಣ ಅವ್ರ ಕ್ಲಾಸ್ಮೇಟ್ಸ್ ಅಂದ ತಕ್ಷಣ ಲಕ್ಷ್ಮೀನಾರಾಯಣ ಹತ್ರ ಕೇಳ್ತಾರೆ, ಸರ್ ನನಗೊಂದು VK ಮೂರ್ತಿಯನ್ನು ಸೇರಿಸ್ಕೊಂಡು ಅವ್ರ ಜೊತೆ ಸೇರಿಸ್ಕೊಳಕ್ಕೆ ಒಂದು ಲೆಟ್ರ್ ಕೊಡಿ ಸರ್ ಅಂತ ಬರ್ಸ್ಕೊಂಡು ಹೋಗ್ತಾರೆ.
ಇಂಟ್ರೊಡ್ಯೂಸ್ ಮಾಡಿಕೊಡಿ.
ಅದು ಒಂದು ಇದು ಹೇಳ್ತಾರೆ. ಅದನ್ನು ನಾನು ಎಲ್ಲಿ ಹೇಳ್ತೇನೆ ಅಂತ ಹೇಳಿದರೆ, ನಾನು ಬಾಂಬೆಗೆ ಅವ್ರ ಹತ್ರ ಹೋದಾಗ 64ರಲ್ಲಿ ಪಾಸ್ ಮಾಡ್ಕೊಂಡು ಅಲ್ಲಿ ಹೋದಾಗ ಹಿಂಗೆ ಮಾತಾಡ್ಬೇಕಾದ್ರೆ ಹೇಳ್ತಾನೆ, ಅಂಬಿ ಲೇಖ ಯಾರು ಇಸ್ಕಾ ಸಾತ್ ಲಕ್ಷ್ಮೀನಾರಾಯಣ ಕಾ ಪಾಸ್ ಲೆಟರ್ ಲೇಖ ಹಾಕಿ ಮೂರ್ತಿ ಸಾಬ್. ಬಟ್ ಅವ್ನಿಗೇನು ಫ್ಯಾಸಿನೇಷನ್ ಏನಪ್ಪ ಆಯಿತು ಅಂದರೆ, VK ಮೂರ್ತಿ ಅವ್ರ ಜೊತೆನೇ ವರ್ಕ್ ಮಾಡ್ಬೇಕು ನಾನು, ಆ ಒಂದು ಅರ್ಜಿತ್ತು ಅವ್ರಿಗೆ. ಅವ್ರ ಹತ್ರ ಕೆಲಸ ಕಲಿಬೇಕು ನಾನು, ಅವ್ರ ಹತ್ರ ಕೆಲಸ ಕಲ್ತ ಮೇಲೆ ನಾನು ಬೇರೆ ವರ್ಕ್ ಮಾಡ್ಬೇಕು. ಅವಾಗ ಏನಿತ್ತು ಅಂತ ಟ್ರೆಡಿಷನ್ ಹೆಂಗಿತ್ತು ಅಂದರೆ, ಒಳ್ಳೆ ಕ್ಯಾಮ್ರಾಮನ್ ಹತ್ರ ವರ್ಕ್ ಮಾಡಿದ್ರೆ ನಮಗೆ ಒಳ್ಳೆ ಫ್ಯೂಚರ್ ಇರುತ್ತೆ ಅನ್ನೋ ಒಂದು.
ಸೊ ಎಷ್ಟು ವರ್ಷ ಅಲ್ಲಿ SJPದು?
SJPನಲ್ಲಿ 3 years ಅದು ಕೋರ್ಸ್, ಅದು 3 years course.
3 years course. ಹಾಗಾದ್ರೆ 3 years course ನೀನು ಮುಗಿಸ್ಕೊಂಡು ಆಮೇಲೆ ನೀನು ಬಾಂಬೆಗೆ ಹೋಗಿದ್ದು 64ರಲ್ಲಿ.
ಆಮೇಲೆ ನಾನು ಬಾಂಬೆಗೆ ಹೋಗಿದ್ದು 64ರಲ್ಲಿ ಬಾಂಬೆಗೆ ಹೋದೆ. ಅಷ್ಟೊತ್ತಿಗೆ ಗೋವಿಂದ ಅಲ್ಲಿ VK ಮೂರ್ತಿ ಹತ್ರ ಅಸೋಸಿಯೇಟಾಗಿ ವರ್ಕ್ ಮಾಡ್ತಾಯಿದ್ದರು.
ಇನ್ನು ಯಾರ್ಯಾರಿದ್ದರು SJPಲಿ ಬಂದಂಥವ್ರು? ಇನ್ನು
ಅಲ್ಲಿ ಬಂದಂಥ ಅವ್ರ ಹತ್ರ ಇದ್ದವರು ಸಂಪತ್ತು, ಗೋವಿಂದ ನಿಲಾನಿ, ಆಮೇಲೆ ಮಲ್ಲಿಕ್ಕು, ಅದ್ರ ಜೊತೆಗೆ ಇವರು DK Prabhakar ಅಂತ ಫಾಲ್ ಮಿಸ್ತ್ರಿ ಹತ್ರ ಇದ್ದರು. ಇವು ಈ ಥರ ಸುಮಾರು ಜನಗಳು SJ ಪಾಲಿಟೆಕ್ನಿಕ್ಕಿಂದ ಹೋದವರು ಸುಮಾರು ಜನಗಳಿದ್ದರು, ಈಗಲೂ ಇದ್ದಾರೆ.
SJPಯಿಂದ ಹೋದವರು. ಇಲ್ಲ, ನಾನು SJP ಅವ್ರ ರೆಫರೆನ್ಸ್ ಎಲ್ಲಿ ಬರ್ತಿತ್ತು ನನಗೆ ಅಂದರೆ, ಜಮ್ಮು ಕಾಶ್ಮೀರ್ಗೆ ಯಾವುದೋ ಟೆಲಿವಿಷನ್ ಇದಕ್ಕೆ ಹೋದರೆ ಆ ಜಮ್ಮು ಕಾಶ್ಮೀರಿನ ಆಫೀಸಲ್ಲಿ ಒಬ್ಬರು SJP cameraman ಇದ್ದ.
Yes, mostly ಹೌದು,
So all over India ಟೆಲಿವಿಷನ್ ಪ್ರಾರಂಭ ಆದಾಗ ಆಲ್ ಓವರ್ ಇಂಡಿಯಾ ಇದ್ದಂಥ ಎಲ್ಲ ಕ್ಯಾಮ್ರಾಮನ್ಗಳು ಟೆಲಿವಿಷನ್ ಜಾಯ್ನ್ ಆದವ್ರು ಅಷ್ಟು ಜನ SJP ಅವರಾಗಿ, ಫಸ್ಟ್ ಬ್ಯಾಚ್, ಸೆಕೆಂಡ್ ಬ್ಯಾಚಲ್ಲ, 30 ಬ್ಯಾಚು ಫೋರ್ತ್ ಬ್ಯಾಚಲ್ಲಿ ಇದ್ದವರು.
SJPಯಿಂದ ಬಂದಂಥ ಎಸ್ ಮತ್ತು ಥರ್ಡ್ ಫೋರ್ತ್ ಫಿಫ್ತ್ ಬ್ಯಾಚಲ್ಲೂ ಎಲ್ಲ ಬಂದವರು ಇದ್ದರು ಅಲ್ಲಿಗೆ.
ಈಗ ನಿಮ್ಮ ಜೂನಿಯರ್ಗಳು ಯಾರ್ಯಾರು?
ಈವನ್ ನನ್ನ ಜೂನಿಯರ್ ಅಂತ ಹೇಳಿದ್ರೆ ಗೋವಿಂದಿಲ್ಲ ಇವರು ಯಾರು, ಗೌರಿಶಂಕರ್ ಇರ್ಬೋದು, ಮಹಾಪಾಕ್ಷಿ ಇರ್ಬೋದು, ಇವರೆಲ್ಲ ನನಗೆ ಜೂನಿಯರ್ಸು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ Ravi is also my junior.
Ravi.
ಈ Junior ಒಂದು 3 ವರ್ಷ 4 ವರ್ಷ.
So Gauri is your junior. So ನಿನ್ನ ಅವರ ಮೊದಲ ಭೇಟಿ ಯಾವಾಗ?
ನಾನು we are shooting the ಕಂಠೀರವನಲ್ಲಿ ದೂರದ ಬೆಟ್ಟ ಶೂಟಿಂಗ್ ಮಾಡ್ತಾಯಿದ್ವಿ.
ದೂರದ ಬೆಟ್ಟ
ದೂರದ ಬೆಟ್ಟ 1972ರಲ್ಲಿ ನಾವು ಅದನ್ನು ಶೂಟ್ ಮಾಡ್ತಾಯಿದ್ವಿ. ಆವಾಗ ಒಂದು ಸರಿ ಇವರು ಕರ್ಬಸನವರು ಗೌರಿನ ಕರ್ಕೊಂಬರ್ತಾರೆ. ರಾಜಾರಾಮರು ಇದು ಹ್ಯಾಂಡಲ್ ಮಾಡ್ತಿದ್ದೆ. ಅವಾಗ ಕರೆದ್ಬಿಟ್ಟು, ರಾಜಾರಾಮ್ ನಮ್ಮ ಹುಡುಗನಪ್ಪ ಇವನು ಒಂದು ಸ್ವಲ್ಪ ಇದೆ, ಓಕೆ ಅಂತ ಹೇಳಿದೆ. ಬಂದಾಗ ನಾವೊಂದು ಟ್ರಾಲಿ ಹಾಕಿರ್ತೀವಿ, 15 ಅಡಿ ಟ್ರಾಲಿ ಹಾಕಿರ್ತೀವಿ. ಒಂದು ಸರಿ ನಾನು ತಳ್ತಾ ಇರ್ತೀನಿ, ನಾವು ನೋಡಿಬಿಟ್ಟು ನಾನು ತಳ್ತೀನಿ ಸರ್ ಅಂತ. Okay you try it, what is there, nothing wrong in it ಅಂತ ಹೇಳ್ತೀನಿ. ಒಂದು ಸರಿ ತಳ್ತೀನಿ, ಜರ್ಕ್ ಬರುತ್ತೆ. ಅವಾಗ ಹೇಳ್ತೀನಿ, ನೋಡು ಈ ಥರ ಜರ್ಕ್ ಬರಬಾರ್ದು ಟ್ರಾಲಿನಲ್ಲಿ. ಜರ್ಕ್ ಬಂದು ಏನಾಗುತ್ತೆ ಅಂದರೆ ನೋಡೋ ಆಡಿಯನ್ಸ್ಗೆ ಹಿಂಗೆ ಅನ್ನುತ್ತೆ, ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಅದು ಕಣ್ಣಿಗೆ ಇರಿಟೇಟ್ ಆಗುತ್ತೆ. ನಾವು ಏನೇ ವರ್ಕ್ ಮಾಡೋದನ್ನು you should not be irritate the eye. ಆಮೇಲೆ ಆಡಿಯನ್ಸ್ಗೆ ಎಲ್ಲೂ ನಾವು ಜರ್ಕ್ ಕೊಟ್ಟರೆ ಆ ಒಂದು ಅವ್ರಿಗೆ ಕಾನ್ಸಂಟ್ರೇಷನ್ ಚೇಂಜ್ ಆಗುತ್ತೆ. ಆ ಥರ ಇರಬಾರ್ದು, ನೀವು ಆ ಥರ ನೀನು ವರ್ಕ್ ಮಾಡಬೇಕಾಗುತ್ತೆ. ಈ ಥರ ತಳ್ಳು ಅಂತ ಡೆಮಾನ್ಸ್ಟ್ರೇಟ್ ಮಾಡಿದ್ಮೇಲೆ
ನೋಡಿದ್ರಾ? ಆಗಿನ ಥಿಯರಿ ಪ್ರಕಾರ ಆಡಿಯನ್ಸ್ಗೆ ಎಲ್ಲೂ ಜರ್ಕ್ ಆಗಬಾರ್ದು, ಎಲ್ಲ ಒಂದು ರೀತಿ ಸ್ಮೂತಾಗಿರಬೇಕು, ಕಥೆಯ ಜೊತೆಗೆ ಅದು ಸ್ಮೂತಾಗಿ ಹೋಗಬೇಕು ಅನ್ನೋದು ಆಗಿನ ಥಿಯರಿ ಇತ್ತು.
ಪಾಲಿಸಿ.
ಈಗ ಎಲ್ಲ ಕಡೆ ಜರ್ಕ್ ಕೊಡೋದೇ ಇವಾಗಿನ ಪಾಲಿಸಿ ಆಗಿಬಿಟ್ಟಿದೆಯಲ್ಲ.
ಅದು ಯಾವಾಗ ಬಂತು ಅಂತ ಹೇಳಿದ್ರೆ, ಈ ಆ್ಯಕ್ಷನ್ ಓರಿಯೆಂಟೆಡ್ ತೊಗೊಂಡು ಕೈಯಲ್ಲಿ ಹ್ಯಾಂಡಲ್ ಮಾಡೋಕ್ಕೆ ಶುರು ಮಾಡಿದ್ರಲ್ಲ, ಆವಾಗ ಬಂತು ಇದು ಜರ್ಕ್ಗಳು.
ಈ ಜರ್ಕ್ಗಳು ಹ್ಯಾಂಡ್ ಹೆಂಗೆ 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 ಬೇಕಾದ್ರೆ ಕೈ ಯಾವ ಕ್ಯಾಮ್ರಾ ಎತ್ಕೊಂಡು ಹೋಗೋದು
ಬಟ್ ಹೆಂಗೆ ಬೇಕಾದ್ರೆ ತೆಗಿಬೋದು ಅಂತ that's not convincing ಅಲ್ಲ ಅದು.
ಅದಲ್ಲ ನಿಜ.
Only for one shot is okay, but every shot if you take it the audience will be relax ಆಗೋದೇ ಇಲ್ಲ.
ರಿಲ್ಯಾಕ್ಸ್ ಆಗಲ್ಲ, ಇರಿಟೇಟ್ ಆಗ್ತಾ ಹೋಗ್ತಾರೆ.
ಅವ್ರಿಗೆ ಟೆನ್ಷನ್ ಶುರು ಆಗ್ಬಿಡುತ್ತೆ. ಆಮೇಲೆ I something ಬೇಜಾರಾಗ್ಬಿಟ್ರೆ ಅವ್ರು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡೋಕೆ ಕೊಟ್ಟೋಗ್ತಾರೆ.
ಹೌದು, ಎಷ್ಟೋ ಜನ ಫೈಟ್ ನಡೀತಿರ್ಬೇಕಾದ್ರೆ ಕಣ್ಣು ಮುಚ್ಕೊಂಡು ನಿದ್ದೆ ಹೊಡಿತಿರ್ತಾರೆ.
ಸೊ ಹೌದು, ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಹಾಂ,
<laughs> ಓಕೆ, ಗೌರಿಗೆ ಬರೋಣ. ಗೌರಿ ಇದಕ್ಕೆ ಸೊ ಗೌರಿ ಫಸ್ಟ್ ಭೇಟಿ ಆದಮೇಲೆ ಮತ್ತೆ ಯಾವಾಗ ಅವನು ಪ್ರೊಫೆಷನಲಿ ಭೇಟಿ ಆದ?
ಪ್ರೊಫೆಷನಲಿಗೆ ಭೇಟಿ ಆಗಿದ್ದು ಅಂತ ಹೇಳಿದ್ರೆ 5, 6, 6, 7 ವರ್ಷ ಆದಮೇಲೆ ನಾನು ಯಾವುದೋ ಒಂದು ಪಿಕ್ಚರ್ ಮಾಡ್ತಾಯಿರ್ತೀನಿ. ಆ ಟೈಮಲ್ಲಿ ಬರ್ತಂತ ಬಂದು ಹೇಳ್ತಾನೆ, ಹೇಗಿದ್ದೀರಾ ಬಸವರಾಜ್ ಅವರೇ ಅಂತ. ನಾನು ಚೆನ್ನಾಗಿದ್ದೀನಪ್ಪ, ನೀನು ಹೆಂಗಿದ್ದೀಯ ಅಂತ. ಚೆನ್ನಾಗಿ. ಬಟ್ ಅವನಲ್ಲಿ ಒಂದು ಪರ್ಸ್ನಾಲಿಟಿ ಹೇಗೆ ಅಂತಂದರೆ, ಅವನು ಒಂದು ಫಸ್ಟ್ ಟೈಮ್ ನಾವು ನೋಡಿದ ತಕ್ಷಣ ಅವ್ನು ಮಾತಾಡಿಸ್ಬೇಕು ಅಂತ ಒಂದು ಫೀಲಿಂಗ್ ಬರೋದು. ಯಾವಾಗಲೂ ಸ್ಮೈಲಿಂಗ್ ಫೇಸ್, ಯಾವಾಗಲೂ ನಮ್ಮ ಸಾಫ್ಟ್ ಇದು ಒಂದು, ಯಾವಾಗಲೂ ಹಾರ್ಷಾಗಿ ಯಾವತ್ತೂ ನಾವು ಬಿಹೇವ್ ಮಾಡ್ತಿರಲಿಲ್ಲ, ಮಾತು ಕೂಡ ಆಡ್ತಿರಲಿಲ್ಲ. ಮಾತಾಡೋದು ಎಷ್ಟು ವಾಯ್ಸು ವಾಲ್ಯೂಮ್ ಕಮ್ಮಿ ಇರೋದು ಅಂತ ಹೇಳಿದ್ರೆ, ಹೇಗಿದ್ದೀರಾ ರೀ ಬಸವರಾಜ್ ಅವರೇ, ನೀವು ಚೆನ್ನಾಗಿದ್ದೀರಾ, ನೀವೇನು ಮಾಡ್ತಿದ್ದೀರಾ ಅಂತ ಆ ಮಾಡ್ಯುಲೇಷನಲ್ಲಿ ಕೇಳೋನು.
ಸಜ್ಜನ.
ನಮಗೆ ಒಂಥರ ಸಂಕೋಚ ಆಗುತ್ತೆ, ಇದೇನು ಇಷ್ಟೊಂದು ಮಾತಾಡಿದ್ರೆ ಹೆಂಗೆ ಲೈಟಿಂಗ್ ಮಾಡ್ತಾನೆ ಈ ಹುಡುಗ ಅನ್ನೋದು ಒಂದು ನನಗೆ ಒಂದು ಕ್ಯೂರಿಯಾಸಿಟಿ ಇತ್ತು. ಬಟ್ ಅವನು ಅವಾಗ ಏನಾಗಿತ್ತು ಅಂದರೆ bounce lighting is become very popular on that time. ಅವನು ಕ್ಯಾಮ್ರಾಮನ್ ಆಗೋಷ್ಟೊತ್ತಿಗೆ ಬೌನ್ಸ್ ಲೈಟಿಂಗ್, ಈಗ ಬಾಲು ಮಹೇಂದ್ರ ಅವ್ರುಗಳೆಲ್ಲ ಬಂದು ಬೌನ್ಸ್ ಲೈಟಿಂಗ್ ಶುರು ಆಗೋಗ್ಬಿಟ್ಟಿತ್ತು. ಫಿಲಮ್ ಇನ್ಸ್ಟಿಟ್ಯೂಟಿಂದ ಬಂದವರು ಪುನಃ ಅವರೆಲ್ಲ ಬೌನ್ಸ್ ಲೈಟಿಂಗ್ ಮಾಡಿಬಿಟ್ಟು ಇದು ಮಾಡ್ತಾರೆ. ಅದನ್ನು ಈ ಮೋರ್ ಅಡಾಪ್ಟೆಡ್ that one. ಆ ಟೆಕ್ನಿಕ್ ಒಂದು ಭಾಳ ಚೆನ್ನಾಗಿ ಅಡಾಪ್ಟ್ ಮಾಡ್ಕೊಂಡ. ಬಟ್ ನಮ್ಮದೇನಾಯಿತು ಅಂತ ಹೇಳಿದ್ರೆ, we are all in the traditional of this one. ಸ್ಟುಡಿಯೋದಲ್ಲಿ ಲೈಟಿಂಗ್ ಹೆಂಗೆ ಮಾಡಬೇಕು, ಯಾವುದು ಇದನ್ನು ಮಾಡಬೇಕು ಅಂತ ಅದನ್ನು we are followed it. ಆ ವಿಷಯದಲ್ಲಿ is very this. ಅವನು ಬೇಸಿಕ್ಕಾಗಿ is an artistic mind ಇದ್ದಿದ್ದರಿಂದ ಅವನು painting it was had a that tendency ಇತ್ತು ಅಂತ ಕಾಣುತ್ತೆ ಅವನಿಗೆ.
ಹ್ಞೂ
ಅದರಿಂದ his frame are very solid and very this one aesthetic.
aesthetic. So ಅವನ ಪೇಂಟಿಂಗ್ ಲೈಕ್ ಫ್ರೇಮ್ಗಳನ್ನ ಇಡ್ತಿದ್ದ ಮತ್ತು ಆ ಫೋಟೋಗ್ರಫಿ ಕೂಡ ಲಡ್ಡು ಲಡ್ಡು ಥರ ಕಾಣಿಸೋದು.
ಅಫ್ಕೋರ್ಸ್ ಅವನು is a master of a closeups, ಅದರಲ್ಲಿ ಏನೂ ಇದಿಲ್ಲ. ಅವನು ಅದರಲ್ಲಿ ಹೆಚ್ಚಿಗೆ ಈ never used to have a shadows ಹೆಚ್ಚಿಗೆ ಇಟ್ಕೊತಿರ್ಲಿಲ್ಲ ಅವನು. Is having a this one. But ಔಟ್ಡೋರಲ್ಲಿ ಮಾತ್ರ ಇದೆ extraordinary cameraman outdoor.
Outdoor cameraman
Yes, that is especially in ನಾವು ಜನ್ಮಜೋಡಿನಲ್ಲಿದೆಲ್ಲ ಎಕ್ಸ್ಟ್ರಾರ್ಡಿನರಿ ಲೈಟಿಂಗ್ ಆ್ಯಂಡ್ ಔಟ್ಡೋರಲ್ಲಿ ಮಾತ್ರ ಎಕ್ಸ್ಟ್ರಾರ್ಡಿನರಿ ಫ್ರೇಮಿಂಗ್ ಮಾತ್ರ. ಒಂದು ಎಸ್ಪೆಷಲಿ ಅವನು ಶಿವರಾಜ್ ಕುಮಾರ್ ಬಂದಾಗ ಇವಳು ಓಡಿಸ್ಕೊಂಬರ್ತಾನೆ ನೋಡಿ, ಒಂದು ಕಡೆ ಗದ್ದೆ ಇದು ಫ್ರೇಮ್ ಇಟ್ಟಿದ್ದಾನೆ, ಇನ್ನೊಂದು ಕಡೆ ಬ್ಲೈಂಡ್ ಇದೆ. ಬಟ್ ಎಲ್ಲೂ ಯಾವ ಫ್ರೇಮನ್ನು ಅವನು ಲೂಸ್ ಫ್ರೇಮ್ ಇಡ್ತಿರ್ಲಿಲ್ಲ. It might be he might have a desire of that one. ಆದ್ದರಿಂದ ಆ ಥರ ಕಂಪೋಸ್ ಮಾಡೋನು. ಎಲ್ಲಿ ಆ ಕಂಪೋಸಿಂಗಲ್ಲಿ ಎಲ್ಲೂ ಬರೀ ಡೈನಮಿಕ್ ರೇಂಜ್ ಮಾತ್ರ ಇಡ್ತಾ ಇದ್ದ ಅವನು. ಅವನಲ್ಲಿ ಎಲ್ಲೂ he never used to have a top angle ಯಾವಾಗಲೂ ಇಡ್ತಿರ್ಲಿಲ್ಲ. ಆಡಿಯನ್ಸ್ ವ್ಯೂ ಪಾಯಿಂಟಲ್ಲೇ ಅವನು ಕತೆ ಹೇಳ್ತಾ ಇರೋನು.
ಯಾವಾಗಲೂ ಆಡಿಯನ್ಸ್ ವ್ಯೂ ಪಾಯಿಂಟಲ್ಲಿ ಕತೆ ಹೇಳೋನು.
ಹ್ಞೂ
ಅದು ಕಾಣುತ್ತೆ ಜನ್ಮಜೋಡಿನಲ್ಲಿ ಥ್ರೂ ಔಟ್ ಕಾಣುತ್ತೆ.
Yes, all especially ಇನ್ನು ನಾವು ನೋಡಬೇಕು ಇದನ್ನಂತ ಹೇಳಿದಾಗ ರಾಟೆ ಇದೆಲ್ಲ ರಾಟೆನಲ್ಲೂ ಆಗಲಿ, ಆಮೇಲೆ ಇನ್ನೊಂದು ರೌಂಡ್ ಇದರಲ್ಲೂ ಆಗಲಿ, ಎಲ್ಲೂ ನೀವು ಕಾಂಟ್ ಫೈಂಡ್ the ಜರ್ಕೆ ಆಗಲಿ, ಝೂಮಿಂಗ್ ಆಗಲಿ, ಇದನ್ನು ಎಕ್ಸ್ಪ್ರೆಷನ್ ಹೆಂಗೆ ಕ್ಯಾಚ್ ಮಾಡೋದು ಅಂತ ಹೇಳಿದ್ರೆ ಅವ್ನಿಗೇನೋ ಒಂದು ಸೆನ್ಸ್ ಇರ್ಬೋದು.
ರಾಟೆನಲ್ಲಿ ಕೂತ್ಕೋತಾನಲ್ಲ,
ಆ ಸೆನ್ಸ್ ಇರೋದ್ರಿಂದ ಏನಾಗುತ್ತೆ ಅಂದರೆ use to have a cooperation with the director idea ಏನು ಅನ್ನೋದು ತಿಳ್ಕೊಂಡು ಚೆನ್ನಾಗಿ ಆಪ್ರೇಟ್ ಮಾಡೋದು ಕ್ಯಾಮ್ರಾನ ಆಗಲಿ ಇದಾಗಲಿ. ಅದ್ರ ಒಂದು ಹೇಳೋದು ಅಂತ ಹೇಳಿದ್ರೆ, ಜಾತ್ರೆಯಲ್ಲಿ ಈ ಗಾಡಿ ಸ್ಪೀಡಾಗಿ ಬರ್ತಾ ಇರುತ್ತೆ.
ಅದರಲ್ಲಿ
ಸ್ಪೀಡಾಗಿ ಬಂದಾಗ ಎಲ್ಲೋ ಇದ್ದ ಹುಡುಗ ಬಂದು ಗಾಡಿ ಇಳಿದು ನಿಲ್ಲಿಸ್ತಾನೆ.
ನಿಲ್ಲಿಸ್ತಾನೆ, ಗಾಡಿ ನಿಲ್ಲಿಸ್ತಾನೆ.
ಎಂಥ ಡೇಂಜರಸ್ ಇದು ಅಂತ ಹೇಳಿದ್ರೆ, ಎರಡು ಆ್ಯಕ್ಷನ್ ರಿಯಾಕ್ಷನ್ ಎರಡು ಒಟ್ಟಿಗೆ ಇಟ್ಟಿದ್ದಾನೆ ಅವನು ಗೌರಿ. ಅದು hats off that thought and approaching and conveying the idea to the audience.
So ನಮಗೆ ಇಡೀ ಕತೆ ಹೇಳ್ತಿದ್ದವರು ಕ್ಯಾಮ್ರಾಮನ್ನೇ. ಕ್ಯಾಮ್ರಾಮನ್ನೇ ಫೈನಲ್ ಇದು ನಮಗೆ. ಅವನು ಎಸ್ ಅಂತ ಹೇಳಿದ್ರೆ ಫೈನಲ್ ವರ್ಡ್ ಅವಂದೇ.
Final word ಅವ್ರದ್ದೇನೆ, ಫೈನಲ್ ವರ್ಡ್.
ಇನ್ಯಾರು ಏನೂ ಹೇಳಿದ್ರೆ ಕೇಳ್ತಿರಲಿಲ್ಲ ನಾವು.
ಅಂಥದ್ರಲ್ಲಿ ಅವನಿಗೆ ಬರೀ ಆ್ಯಕ್ಷನ್ ಅಷ್ಟೇ ಅಲ್ಲ, ಆ್ಯಕ್ಟ್ರ್ ಅಷ್ಟೇ ಅಲ್ಲ, ಪರಿಸರ ಅದು ಇದು ಎವ್ರಿಥಿಂಗ್, ಅದು ಬೇರೆ ಈ ಫ್ರೇಮ್ಗಳು ಹಿಂಗೆ ಹೋಗ್ತಾ ಇರೋದು. ಅಂಥದ್ರಲ್ಲಿ ಅವರು ಅದನ್ನು ಮೇನ್ ಕ್ಯಾಮ್ರಾಮನ್ಗಳಾಗಿ ನೀವು ಆ ಪ್ರಿಸಿಷನ್ನನ್ನು ಹೇಗೆ ಹಿಡಿತಾ ಇದ್ರಿ?
ಸೊ ಆ ವಿಷಯದಲ್ಲಿ ಅವನು is a very brilliant fellow. ಅದರಲ್ಲಿ ಏನು ಎರಡನೇ ಮಾತಿಲ್ಲ. ಯಾವ ಆ್ಯಕ್ಷನ್ಗೆ ಯಾವ ಥರ ವೈಡ್ ಆ್ಯಂಗಲ್ ಲೆನ್ಸ್ ಎಲ್ಲಿ ಉಪಯೋಗಿಸ್ಬೇಕು, ಇದು ಈ ಕತೆ ಹೇಳೋದ್ರಿಂದ ಏನಾಗುತ್ತೆ ಅಂದರೆ 50-40 ಫ್ಯೂನಲ್ಲೇ ಅವನು ಕತೆ ಹೇಳಿದ್ದಾನೆ ನಿಮ್ಮ ಪಿಕ್ಚರಲ್ಲಿ. So all this one, for example ನೈಟಲ್ಲಿ ಇದು ಬರ್ತಾರಲ್ಲ, ಮಣಿ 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 ಒಂದು ಸಾಂಗಲ್ಲಿ, ಬಟ್ ಎಸ್ ಅದರಲ್ಲಿ he's done a wonderful this one.
ಮಣಿ ಮಣಿ ಸಾಂಗ್ ಆದಮೇಲಿನ ಎಂಡ್
ಆ ಗಾಡಿಗಳ ಜೊತೆನೇ ಅವನು ಇದು ಮಾಡಿ ಟ್ರಾವೆಲ್ ಮಾಡ್ತಾ ಹೋಗ್ತಾನೆ. ಎಲ್ಲ ಗಾಡಿಗಳು ಹೋದ್ಮೇಲೆ ಎಲ್ಲೂ ಹಾರ್ಶ್ ಇಲ್ಲ, ಒಂದು ಕಡೆ ಎಲ್ಲ ಬೆಂಕಿ ರಿಫ್ಲೆಕ್ಟ್ ಮಾತ್ರ ಬರುತ್ತೆ. ಬೆಂಕಿ ಹಾಕಿರ್ತಾನೆ, ಅದು ರಿಫ್ಲೆಕ್ಟ್ ಆಗುತ್ತೆ.
ಬೆಂಕಿ ಹಾಕಿರ್ತಾರೆ, ಅದು ರಿಫ್ಲೆಕ್ಟ್ ಬರುತ್ತೆ.
ಅದು ಬಿಟ್ಟರೆ ಒಂದೇ ಒಂದು ಸೋರ್ಸನ್ನು ಎಷ್ಟು ಎಷ್ಟು ಲೈಟ್ ಹಾಕಿದ ನಂಗೆ ಗೊತ್ತಾಗೋದಿಲ್ಲ, but he will cut the lights and everything, ಎಲ್ಲೂ ಇದಾಗೋದಿಲ್ಲ. ಆಮೇಲೆ ಅಲ್ಲಿ ಕ್ಲೋಸ್ ಹಾಡಿನಲ್ಲಿ ಮಧ್ಯದಲ್ಲಿ ಎಲ್ಲ ಒಂದು ಕಡೆ ಒಂದು ಲೈಟ್ ಇಟ್ಕೊಂಡಿದ್ದಾನೆ, ಗಾಡಿಗೊಂದು ಲೈಟ್ ಲ್ಯಾಂಪ್ ಆ ಮಾತ್ರ, ಅದೆಲ್ಲ ಒಂದು ಕಡೆ ಮಾತ್ರ ಆರ್ಕೆಲ್ ಲ್ಯಾಂಪ್ ಲಾಂಡ್ರ ಇರ್ತದೆ, ಲಾಂಡ್ರ ಲೈಟ್ ಆ ಹುಡುಗಿ ಮುಖದ ಮೇಲೆ ಬೀಳ್ತಾ ಇರುತ್ತೆ.
ಅದೇ ಇದ್ರ ಲ್ಯಾಂಪು ಲಾಂಧ್ರ ಇಟ್ಟಿರ್ತಾನೆ, ಲಾಂಧ್ರ ಜೊತೆಗೆ
ಅದನ್ನು ನಾವು we can very easily, ಒಂದು ಹುಡುಗಿಗೆ ಬ್ರೈಟ್ ಇದೆ, ಯಾಕೆಂದರೆ ಅವಳು ನಿಯರ್ ಟು the source ಇಲ್ಲ, ಅದರಿಂದ ಬ್ರೈಟ್ ಇಟ್ಟಿದ್ದಾನೆ.
lamp.
ಇನ್ನೊಬ್ಳು ಅವೇ ಇರೋದ್ರಿಂದ ಸ್ವಲ್ಪ ಲೆಸ್ಸರ್ ದನ್ the key ಇಟ್ಕೊಂಡಿದ್ದಾನೆ. ಬಟ್ ಅದು is balancing of the things, two things, the ಕ್ಯಾರೆಕ್ಟ್ರಿಗೆ ಜೊತೆ ಕತೆಗೂ ಅವನು ಈ ಹೊಂದಾಣಿಕೆ ಮಾಡ್ಕೊಂಡು ಹೋಗಿದ್ದಾನೆ. ಆಮೇಲೆ ಶಿವಣ್ಣನ ಮುಂದ್ಗಡೆ ಕ್ಲೋಸ್ ಶಾಟ್ ಅಂತೂ ಅಮೇಝಿಂಗ್ ಅದು.
ಶಿವಣ್ಣನ ಕ್ಲೋಸ್ ಶಾಟ್ಗಳಂತೂ.
ಅದನ್ನು ಏನು ಯಾರು ನಮ್ಗೆ ನನ್ನ ಕೈಲೂ ತೆಗಿಯೋಕ್ಕಾಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ ಅದು. But he has taken ಆ ಮೂಮೆಂಟಲ್ಲಿ ತೆಗ್ದಿದ್ದಾನಲ್ಲ, ವಂಡರ್ಫುಲ್ that one. ಆಮೇಲೆ ಎಲ್ಲೂ you can't find anywhere this one unwanted ಆಗಿ ಏನೂ ಇರೋದಿಲ್ಲ. ಸೊ what ಈಗ ಡೈರೆಕ್ಟ್ರಿಗೆ ಏನು ಕತೆ ಹೇಳ್ತಾ ಇದ್ದಾರೆ ಅದನ್ನು ಕರೆಕ್ಟಾಗಿ ಪ್ರೆಸೆಂಟ್ ಮಾಡಿದ್ದಾನೆ.
ಸೊ ಅವನು ಡೇ ಲೈಟಿಂಗ್ಗಳಿಗಿಂತ ನೈಟ್ ಲೈಟಿಂಗ್ಗಳು ಭಾಳ ಇಷ್ಟ ಆಗಿತ್ತೆ ನನಗೆ. ಎಸ್ಪೆಷಲಿ ಭಾಳಷ್ಟು ಸೀನ್ಸ್ಗಳು ನೈಟ್ ಇತ್ತು ನಮ್ಮಲ್ಲಿ, ಜನ್ಮಜೋಡಿನಲ್ಲಿ ಭಾಳಷ್ಟು ನೈಟ್ ಸೀನ್ಸ್ ಇತ್ತು. ಸಾಂಗ್ಗಳಂತೂ ನೈಟಲ್ಲೇ ಕೆಲವು ಸಾಂಗ್ ಇತ್ತು.
ಎರಡು ಸಾಂಗ್ ಇದೆ, ಎರಡು ಸಾಂಗ್ ಅಲ್ಲಿ ಫಸ್ಟು ಅವಳು ಮನೆ ಬಿಟ್ಟು ಬಂದು ಇವನು ನೋಡೋಕ್ಕೆ ಬಂದಾಗ, ವಾಪಸ್ ಇವನು ಬಂದಾಗ, that's a very amazing that one.
ಅದೇ ಅದು
ಆಮೇಲೆ ಅದೊಂದಾದಮೇಲೆ ಅವನು ಕೆಳಗಡೆಗೆ ಇದು ಕೆಳಗಡೆ ಕೂತ್ಕೊತಾಳೆ, ಅವಳು ಚಾವಣಿ ಮೇಲೆ ಕೂತ್ಕೊಂಡು ಅಂತ ಮೇಲೆ ಹೇಳ್ತಾರೆ ಒಂದು.
ಚಾವಣಿ ಮೇಲೆ ಇರ್ತಾಳೆ.
That's a very good the concept. Either he has taken a very good decision to.
Especially ಜನ್ಮ ಜೋಡಿ ಆದರೂ ಏನು ಹೇಗೆ ಏಕೆ ಈ ಅಂತರ ಅಂತ ಆ ಸಾಂಗ್ ನೀವು ಹೇಳ್ತಾ ಇರೋದು ಈಗ.
ಹೌದು,
ಲಿಟ್ರಲಿ ಅವಳಲ್ಲಿ ಅಟ್ಟಣಿಗೆಯಲ್ಲಿ, ಇವನಲ್ಲಿ ಇದರಲ್ಲಿ ಆ ಕಾಂಪೋಸಿಷನ್ ಆಗಲಿ ಮತ್ತು ಲೈಟಿಂಗ್ ಆಗಲಿ.
ಹೌದು, ಹೌದು, ಅದೆಲ್ಲೂ ನಿಮಗೆ will not find out anything. ನೋಡಿ, ಅದು ಮೂನ್ ಲೈಟ್, ನಾನಾಗಿದ್ದರೆ ಮೂನ್ ಲೈಟ್ ಅಂತ ಹೇಳ್ಬಿಟ್ಟು ಒಂದು ಬ್ಯಾಕ್ ಲೈಟ್ ಹಾಕ್ತಾಯಿದ್ದೆ, ಬಟ್ ಅವನದು ಉಪಯೋಗಿಸಿಲ್ಲ, because it's not necessary ಅಂತ he might have felt it.
ಹ್ಞೂ
ಅದನ್ನು ಒಂದು ಮಾಡಿದ್ದಾನೆ. ಎರಡೇ ಲೈಟ್ ಅವನು ಉಪಯೋಗಿಸಿರೋದು, ಒಂದು ಕೀ ಲೈಟ್, ಇನ್ನೊಂದು ಇದು ಅಷ್ಟೇ. Not much lights at all.
ಹ್ಞೂ
ನಾನಾಗಿದ್ದರೆ ಅಕಸ್ಮಾತ್ ನಾನೇನಾರು ಅದು ಮಾಡಿದರೆ ನಾವು ಒಂದು ಬ್ಯಾಕ್ ಲೈಟ್ ಇರಲಿ, ಮೂನ್ ಲೈಟ್ ಇರಲಿ ಅಂತ ನಾನು ಮಾಡಿದ್ದೀನಿ ಅದನ್ನು. ಆಮೇಲೆ ಆಮೇಲೆ ನಾನು ಚೇಂಜ್ ಮಾಡ್ಕೊಂಡಿರ್ಬೋದು. ನಾನು ಬೇರೆ ಒಂದು ಪಿಕ್ಚರ್ ನೋಡಿದಾಗ ಇನ್ನೊಂದು ಪಿಕ್ಚರ್ ನೋಡಿದಾಗ ಯಾಕೆ ಈ ಥರ ಮಾಡಬಾರ್ದು ಅಂತ ಹೇಳಿದೆ. ಅವನಲ್ಲಿ ಒಂದು ಥಿಯರಿ ಏನಿತ್ತು ಅಂತ ಹೇಳಿದ್ರೆ, is always a good reader of American cinematography.
ಹ್ಞೂ
ಅವನು ಯಾವಾಗಲೂ ಇಟ್ಕೊಂಡು ಓಡಾಡೋನು. ಅದನ್ನು ಕೇಳಿದ್ರೆ ಅದು ಇದಿದೆ ರೀ, ನಾನು ಓದಬೇಕು ಅಂತ ಹೇಳೋನು. ಈ ಥರ ಒಂದು ಓದೋ ಒಂದು ಹುಚ್ಚಿತ್ತಲ್ಲ, ಜೊತೆಗೆ ಅವನು ಬೇಸಿಕಲಿ is A paint ಕಲಿಯೋ ಹುಚ್ಚೊಂದು.
ಕಲಿಯೋ ಹುಚ್ಚು.
ಆಮೇಲೆ ಬೇರೆಯವ್ರ ಪಿಕ್ಚರ್ನು ಭಾಳ ನೋಡ್ತಾಯಿದ್ದ ಅವನು. ಎಸ್ಪೆಷಲಿ ಹಾಲಿವುಡ್ ಪಿಕ್ಚರ್ಸ್ನಂತೂ ಭಾಳ ಇಷ್ಟಪಡೋನು. ಅದರ ಇನ್ಫ್ಲೂಯೆನ್ಸ್ ಭಾಳ ಇದೆ ಅವನಿಗೆ. ಆಮೇಲೆ ಅವನ ಪಿಕ್ಚರಲ್ಲಿ ಎಲ್ಲೂ ವಿಲ್ ಒಂದು ನಾವು ಕಲಿಯೋದೇನು ಅಂತ ಹೇಳಿದ್ರೆ, photography should be the beautification of the things ಅಂತ ಒಂದು ನಮಗೆ ಬೇಸಿಕಲಿ ನಮಗೆ ತಲೆ ತುಂಬಿಟ್ಟಿರ್ತಾರೆ ಇನ್ಸ್ಟಿಟ್ಯೂಟ್ ಓದ್ಬೇಕಾದ್ರೆ.
ಹೌದು.
ಬಟ್ ಅದು it's a fact also, nobody want to see the ugliness in the ಸಿನಿಮಾದಲ್ಲಿ. ಏನು ಅಗ್ಲಿ ನೋಡೋಕ್ಕೆ ಇಷ್ಟಪಡೋದಿಲ್ಲ. ಆದ್ದರಿಂದ he had A specially ಒಂದು ಆಸ್ಪೆಕ್ಟಲ್ಲಿ I am appreciate his technique of lighting ಇಲ್ಲ ಒಂದು ಪಾಯಿಂಟಲ್ಲಿ.
ಹ್ಞೂ
But you will not like shadows very much. ಒಂದು ಎಲ್ಲಿ ಅಂತ ಹೇಳಿದ್ರೆ, ಆ ಗುರುಗಳ ಹತ್ರ ಬಂದಾಗ ಈ ಯೂಸ್ಡ್ ಡಾರ್ಕ್ನೆಸ್.
ಹಾಂ,
ಯಾತಕ್ಕೆ ಅಂತ ಅವಾಗ ಅವನಿಗೆ ಮನೆಯಲ್ಲಿ ಅವನು ಊಟ ಮಾಡದೆ ಎದ್ದು ಬಂದಿರ್ತಾನೆ, ಅತ್ತಿಗೆ ಏನೋ ಹೇಳಿದ್ಲು ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಬಂದಿರ್ತಾನೆ.
ಊಟ ಮಾಡದೆ ಇಲ್ಲಿ ಬಂದು ಕೂತ್ಕೋತಾನೆ.
ಅದನ್ನು ರಿಫ್ಲೆಕ್ಟ್ ಹೆಂಗೆ ಮಾಡ್ಬೋದು ಆಡಿಯನ್ಸ್ಗೆ ಅಂತ ಹೇಳೋದಕ್ಕೋಸ್ಕರವಾಗಿ ಈ ಡೆಮೋಡ್ ಲೈಕ್ that one. ಅವಾಗ ಒಂದು ಲೈಟ್,
ಹೌದು, ಒಂದೇ ಅದು ಒಂದು ದೀಪ ಉರಿತಾ ಇರುತ್ತೆ, ಅಲ್ಲೊಂದು ಲೈಟ್ ಇರುತ್ತೆ, ಇವನು ಕೂತಿದ್ದಾನೆ, ಎದುರುಗಡೆ ಐನೋರು ಕೂತಿದ್ದಾರೆ.
ಅಲ್ಲೊಂದು ಲೈಟ್ ಇರುತ್ತೆ ಅಷ್ಟೇ. ಅದಕ್ಕೆ ಅವ್ರಿಗೊಂದು ಲೈಟು, ಇವನಿಗೊಂದು ಲೈಟು, ಒಂದು ಲ್ಯಾಂಪ್ಗೆ ಒಂದು ಹಿಂದ್ಗಡೆ ಒಂದು ಲೈಟ್ ಹಾಕ್ಕೊಂಡಿದ್ದಾನೆ. ಇಷ್ಟು ಮೂರು ಲೈಟು, ಒಂದು ಸಾಫ್ಟ್ ಡೆಡ್ ಕಣ್ಣಲ್ಲಿ ಲೈಟ್ ಬರಬೇಕು, ಯಾಕಂದರೆ ಅವ್ರ ಎಕ್ಸ್ಪ್ರೆಷನ್ ಗೊತ್ತಾಗಲ್ಲ ಇಲ್ದಿರ ನಮಗೆ. ಆದ್ದರಿಂದ ಒಂದು I light ಹಾಕಿದ್ದಾನೆ ಅಷ್ಟೇ. ಅಷ್ಟು ಬಿಟ್ಟರೆ ವೆರಿ ಫ್ಯಾಂಟಾಸ್ಟಿಕ್. ಅದು ಬಂದು ಶಿವಣ್ಣ ಹೊರಗಡೆಯಿಂದ ಬಂದು ಒಳಗಡೆ ಕೂತ್ಕೊಂಡು ಐನೂರ ಹತ್ರ ಬಂದು ನಮಸ್ಕಾರ ಮಾಡಿ ಇದನ್ನು ತೊಗೊಂಡು ಬಾರಿಸೋದು ಇದೆಲ್ಲ it's a very good this concept.
ಆಮೇಲೆ ಮಾತಾಡಿ.
ಅದನ್ನು ಡೈರೆಕ್ಟ್ರಿಗೆ ಏನು ಬೇಕು ಅನ್ನೋದು ಅವ್ನು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರಿಂದ he done is wonderful work ಅದು.